ಪ್ರತಿ ಚುನಾವಣೆಯಲ್ಲಿ ನಾನು ನಿಮ್ಮ ಮನೆ ಮಗಳು, ನನಗೆ ಮತ ಕೊಡಿ, ನಾನು ಅಭಿವೃದ್ಧಿಯನ್ನು ಮಾಡ್ತೇನೆ ಅಂತ ಹೋದವರು ನೀವು. ಇವಾಗ ನಿಮ್ಮ ಮಗ ನಿಂತಿದ್ದಾನೆ.
ಎರಡು ಸೋಲಿನಿಂದ ಸಿಕ್ಕಾಪಟ್ಟೆ ಪಾಠ ಕಲ್ತಿರೋದ್ರಿಂದ ಜನರ ಮಧ್ಯದಲ್ಲಿ ಭಾಳ ವಿಶ್ವಾಸದಿಂದ ವಿಶ್ವಾಸ ಗಳಿಸ್ಕೊಂಡು ಮುನ್ನಡೀತಾ ಇದ್ದೀವಿ.
karnataka ದ ಏನು ಕನಸನ್ನು ಹೊತ್ತಂತ ಈ ಗ್ಯಾರಂಟಿ ಯೋಜನೆಗಳು ಜನರನ್ನ ಎಷ್ಟು ಪರ್ಸೆಂಟ್ ತಲುಪಿದೆ?
ಇದು ನಮ್ಮ ಪಕ್ಷದ ಗ್ಯಾರಂಟಿ ಇರ್ಬೋದು, ಸಿದ್ದರಾಮಯ್ಯನವ್ರ ಮೇಲೆ ಇಟ್ಟಂಥ ವಿಶ್ವಾಸ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಇಟ್ಟಂಥ ವಿಶ್ವಾಸ ಇರ್ಬೋದು.
ಈ ಒಂದು ಮೋದಿ ಅಲೆಯಲ್ಲಿ ಮೃಣಾಲ್ ಅವರು ಈ ವರ್ಷ ಸ್ಪರ್ಧೆ ಮಾಡುವುದು ಪಕ್ಷದ ಒಂದು ಒತ್ತಡಕ್ಕೆ ಮಾಡೋದು ನೀವು ಒಪ್ಕೊಂಡ್ರ ಅಥವಾ ನಿಮ್ಮ ಸ್ವಹಿತಾಸಕ್ತಿಯಿಂದ ತೆಗೆದುಕೊಂಡ್ರ?
ಎರಡು ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೆ ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾನೆ. ಯೂತ್ ಕಾಂಗ್ರೆಸ್ನ ಉಪಾಧ್ಯಕ್ಷ ಆಗಿ ಜಿಲ್ಲೆಯಾದ್ಯಂತ ಕೆಲಸ ಮಾಡಿದ್ದಾನೆ.
ಪ್ರತಿ ಚುನಾವಣೆಯಲ್ಲಿ ನಿಮ್ಮ ಮೇಲೆ ವೈಯಕ್ತಿಕ ದಾಳಿಗಳಾಗುತ್ತೆ.
ಇಂಥ ಸಂಜಯ್ ಪಾಟೀಲ್ಗಳು ಹತ್ತು ಜನ ಬಂದರೂ ಅರ್ಗಿಸ್ಕೊಳ್ಳುವಂಥ ಶಕ್ತಿ ನನಗಿದೆ.
ಜಗದೀಶ್ ಶೆಟ್ಟರ್ ವಿಧಾನಸಭಾ ಚುನಾವಣೆ ಬಂದಾಗ ಕಾಂಗ್ರೆಸ್ಸಿಗಿದ್ರು, ನೀವೇ ಶಾಲ ಹಾಕಿ ಬರಮಾಡ್ಕೊಂಡ್ರಿ. ಇವತ್ತು ಬಿಜೆಪಿ ಹೋಗಿದ್ದಾರೆ, ಅವರ ವಿರುದ್ಧ ನೀವೇ ಇವತ್ತು ಪ್ರಚಾರವನ್ನು ಮಾಡ್ತಾ ಇದ್ರಿ.
ಇವರ ಕಾಂಟ್ರಿಬ್ಯೂಷನ್ ಏನು ಅಂತ ಕೇಳ್ತಾ ಇರೋದು ನಾನು. ಫಸ್ಟ್ ಮೇನು ರಾಜ್ಯಕ್ಕಾಗಲಿ, ಸಮಾಜಕ್ಕಾಗಲಿ ಅಥವಾ ನಮ್ಮ ಜಿಲ್ಲೆಗಾಗಲಿ ಬರೀ ಮೋದಿ ಸಾಹೇಬ್ರ ಮುಖವನ್ನು ತೋರಿಸಿ ಓಟನ್ನು ಇನ್ನೂ ಕೇಳ್ತಾ ಇದ್ದಾರೆ ಒಬ್ಬ ಮಾಜಿ ಮುಖ್ಯಮಂತ್ರಿ.
ಈ ಚುನಾವಣೆಯಲ್ಲಿ ನಿಮ್ಮ ಮಗನ ಗೆಲುವಿಗೋಸ್ಕರ ಬೇರೆ ಕಡೆ ಹೋಗಿ ಪ್ರಚಾರ ಮಾಡುವುದು ಸಾಧ್ಯ ಆಗ್ತಾ ಇಲ್ಲ. ಇವತ್ತು ನನ್ನೊಂದಿಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಮೃಣಾಲ್ ಹೆಬ್ಬಾಳ್ಕರ್ ಅವರ ತಾಯಿ, karnataka ದ ಸಚಿವೆ ಆದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನನ್ನ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Madam, ಹೇಗೆ ನಡೀತಾ ಇದೆ ಪ್ರಚಾರ?
ತುಂಬ ಚೆನ್ನಾಗಿ ನಡೀತಾ ಇದೆ. ಹೋದಲ್ಲಿ ಎಲ್ಲ ಜನ ತುಂಬಾ ಬರ್ತಾ ಇದ್ದಾರೆ, ಧೈರ್ಯ ಕೊಡ್ತಾ ಇದ್ದಾರೆ. ನಾವು ನಿಮ್ಮ ಒಟ್ಟಿಗೆ ಇದ್ದೀವಿ, ನಿಮ್ಮ ಬಗ್ಗೆ ನಮಗೆ ಸಂತೃಪ್ತಿ ಇದೆ ಅಂತ ಹೇಳಿ ಎಂಟು ಕಾನ್ಸ್ಟಿಟ್ಯುವೆನ್ಸಿನಲ್ಲಿ ಇವತ್ತು ಮಧ್ಯಾಹ್ನ ಒಂದು ಗಂಟೆ ಹೋದ್ರೂ ಅಷ್ಟೇ ಜನ ಪ್ರೀತಿ ವಿಶ್ವಾಸದಿಂದ ಓಡಿ ಬರ್ತಾರೆ. ರಾತ್ರಿ ಒಂದು ಗಂಟೆ ಹೋದರೂ ಕೂಡ ನಮ್ಮ ಮನೆಗೆ ಕರೆದು, ತಮ್ಮ ತಮ್ಮ ಮನೆಗಳಿಗೆ ಕರೆದು ಊಟ ಹಾಕಿ ಕಳಿಸ್ತಾರೆ. ಈ ಭಾವನೆ ಯಾವಾಗ ಬರುತ್ತೆ? ಅವ್ರಿಗೆ ನಮ್ಮ ಮೇಲೆ ವಿಶ್ವಾಸ ಬಂದಾಗ ಬರುತ್ತೆ. ನಾನು ಎರಡು ಸಾವಿರದ ಹತ್ತರಲ್ಲೂ ಚುನಾವಣೆ ಮಾಡಿದ್ದೀನಿ, ಹದಿನಾಲ್ಕರಲ್ಲೂ ಚುನಾವಣೆ ಮಾಡಿದ್ದೀನಿ, ನಾನು ಸ್ವಂತ ನಿಂತು ಇಪ್ಪತ್ತ್ನಾಲ್ಕರಲ್ಲೂ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಾಗ್ತಾ ಇದೆ ಎಷ್ಟು ಜನರು ಯಾವ ಮಟ್ಟಿಗೆ ನಮ್ಮನ್ನು ಹಚ್ಕೊಳ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಭಾಳ ಒಳ್ಳೆಯ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ.
karnataka ದ ಏನು ಕನಸನ್ನು ಹೊತ್ತಂಥ ಈ ಗ್ಯಾರಂಟಿ ಯೋಜನೆಗಳು ಜನರನ್ನ ಎಷ್ಟು ಪರ್ಸೆಂಟ್ ತಲುಪಿದೆ, ಅದು ನಿಮ್ಮ ಭಾಗದಲ್ಲಿ ಎಷ್ಟು ಪರ್ಸೆಂಟ್ ತಲುಪಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ನೈಂಟಿ ಸಿಕ್ಸ್ ಪರ್ಸೆಂಟು ಐದು ಗ್ಯಾರಂಟಿಗಳಲ್ಲಿ ಯುವ ನಿಧಿ ಒಂದು ಸ್ವಲ್ಪ ನಮ್ಮಲ್ಲಿ ಕಡಿಮೆ ಆಗಿದೆ ನಮ್ಮ ಜಿಲ್ಲೆಯಲ್ಲಿ. ಅದನ್ನು ಬಿಟ್ಟರೆ ಶಕ್ತಿಯಲ್ಲಿ ನಾವು third highest in the state ಇದ್ದೀವಿ.
ಗೃಹಲಕ್ಷ್ಮಿ ಅಂತೂ ನಾವು ನೈಂಟಿ ಫೈವ್ ಪರ್ಸೆಂಟ್ ಕ್ಲಿಯರ್ ಮಾಡಿದ್ದೀವಿ. ಗೃಹ ಜ್ಯೋತಿ ಅಂತೂ ನಾವು ನೈಂಟಿ ಸೆವೆನ್ ಪರ್ಸೆಂಟ್ ಮಾಡಿದ್ವಿ. Overall ninety five ninety six percent ಈ ಗ್ಯಾರಂಟಿಗಳು ತಲುಪಿದ್ದಾವೆ. ಅದರಲ್ಲೂ ಈ ಬೆಲೆ ಏರಿಕೆಯ ಈ ಒಂದು ಸಂದರ್ಭದಲ್ಲಿ ಬರಗಾಲ ಇದೆ, ಜನ ಹೊಲಗದ್ದೆಗೆ ಹೋಗಿ ಕೆಲಸ ಮಾಡ್ತೀನಂದರೆ ಏನು ಸಿಗ್ತಾ ಇಲ್ಲ. ಈ ನಮ್ಮ ಭಾಗದ ಜನ ಗೋವಾಕ್ಕೆ, ಕೊಲ್ಲಾಪುರಕ್ಕೆ, ಪುನಾಗೆ ಕೆಲಸಕ್ಕೆ ಹೋಗ್ತಾಯಿದ್ರು, ಗುಜರಿ ಕೆಲಸಕ್ಕೆ, ಬಿಲ್ಡಿಂಗ್ ಕಟ್ಟೋ ಕೆಲಸಕ್ಕೆ. ಇವತ್ತು ಎಲ್ಲರೂ ನೆಮ್ಮದಿಯಿಂದ ತಮ್ಮ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಎಷ್ಟೇ ಬರಲಿ, ಎರಡು ಸಾವಿರನೇ ಬರಲಿ, ನೀಟಾಗಿ ಅವ್ರ ಮನೆ ಬಾಗಿಲಿಗೆ ಯಾವುದೇ ಮಧ್ಯವರ್ತಿ ಇಲ್ಲದೆ ಇವತ್ತು ತಲುಪ್ತಾ ಇದೆ ಈ ಐದು ಗ್ಯಾರಂಟಿಗಳು. ಹೀಗಾಗಿ ಸ್ವಲ್ಪ ಜನ ನೆಮ್ಮದಿಯಿಂದ ನಿಟ್ಟುಸಿರನ್ನು ಬಿಡ್ತಾ ಇದ್ದಾರೆ.
ಪ್ರತಿ ಚುನಾವಣೆಯಲ್ಲಿ ನಾನು ನಿಮ್ಮ ಮನೆ ಮಗಳು, ನನಗೆ ಮತ ಕೊಡಿ, ನಾನು ಅಭಿವೃದ್ಧಿಯನ್ನು ಮಾಡ್ತೇನೆ ಅಂತ ಹೋದವರು ನೀವು. ಇವಾಗ ನಿಮ್ಮ ಮಗ ನಿಂತಿದ್ದಾನೆ, ಯಾವ ಥರ ಪ್ರಚಾರ ಮಾಡ್ತಾ ಇದ್ದೀರಿ?
ಪ್ರತಿ ಚುನಾವಣೆ ಬಂದಾಗಷ್ಟೇ ನಾನು ಮನೆ ಮಗಳ ಕೆಲಸ ಮಾಡಲ್ಲ. ಇವತ್ತು ನೀವು ನೋಡಿದ್ರಿ, ಒಬ್ಬ ತಾಯಿ ಬಂದಿದ್ದಾರೆ ನನ್ನ ಹತ್ರಕ್ಕೆ. ಅವರ ಮಗಳಿಗೆ ಬ್ರೀದಿಂಗ್ ಪ್ರಾಬ್ಲಮ್ ಇದೆ, ಏಳು ವರ್ಷದ ಮಗು, ಎರಡೂವರೆ ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದರು. ನನ್ನ ಕೈಲಿ ಆದಷ್ಟು ಕೊಟ್ಟು ಕಳಿಸ್ತೀನಿ ಇರಮ್ಮ ಅಂತ ಹೇಳಿದೆ. ಈ ರೀತಿ ಪ್ರತಿದಿನ ನನ್ನ ಕಡೆ ಮೂರು ನಾಲ್ಕು ಜನ ನಮ್ಮ ಕ್ಷೇತ್ರದಿಂದ ಬರ್ತಾ ಇರ್ತಾರೆ. ಅದು ಒಮ್ಮೊಮ್ಮೆ ಹತ್ತು ಜನನೂ ಆಗ್ತಾರೆ. Not only this, ಪ್ರತಿ ಕ್ಷಣದಲ್ಲೂ ಅವರ ಮನೆಯ ಮಗಳ ಕೆಲಸ ನಾನು ಮಾಡ್ತೀನಿ. ಇವತ್ತು ಬರೀ ಸಾರ್ವಜನಿಕ ಅಷ್ಟೇ ಲಕ್ಷ್ಮಿ ಹೆಬ್ಬಾಳ್ಕರ್ ಕೆಲಸ ಸೀಮಿತ ಇಲ್ಲ. ನನ್ನ ಕ್ಷೇತ್ರದ ಜನರ ಜೀವನದಲ್ಲಿ ಜವಾಬ್ದಾರಿ ತೆಗೆದುಕೊಂಡಿದ್ದೀನಿ. election ಬಂದಾಗ ಮನೆ ಮಗಳು ಸ್ಲೋಗನ್ ನಡೆಯೋದಿಲ್ಲ. election ಇಲ್ದಾಗಲೂ ಕೂಡ ನಿಸ್ವಾರ್ಥತೆಯಿಂದ ಏನು ಜನರ ಸೇವೆಯನ್ನು ಮಾಡ್ತೀವಿ, ಆವಾಗ ನಾವು ಅವ್ರ ಹೃದಯದಲ್ಲಿ ಮನೆ ಮಾಡ್ತೀವಿ. ಸೊ ಅದನ್ನು ನಾನು ಮಾಡಿದ್ದೀನಿ. ನನ್ನ ಮಗನಿಗೆ ನಾನು ನಡೆದಂಥ ದಾರಿಯಲ್ಲಿ ನಡಿಯಪ್ಪ ಅಂತ ಹೇಳಿ ಅವನಿಗೆ ಎರಡು ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೆ ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾನೆ. ಯೂತ್ ಕಾಂಗ್ರೆಸ್ನ ಉಪಾಧ್ಯಕ್ಷ ಆಗಿ ಜಿಲ್ಲೆಯಾದ್ಯಂತ ಕೆಲಸ ಮಾಡಿದ್ದಾನೆ, ಪಕ್ಷ ಸಂಘಟನೆ ಮಾಡಿದ್ದಾನೆ. ಸೊ ನಾನು ಕೂಡ ಈ ಸಂಸ್ಕೃತಿಯನ್ನೇ ಅವನಿಗೆ ಹಾಕಿರೋದ್ರಿಂದ, ಎರಡು ಸೋಲಿನಿಂದ ಸಿಕ್ಕಾಪಟ್ಟೆ ಪಾಠ ಕಲ್ತಿರೋದ್ರಿಂದ ಜನರ ಮಧ್ಯದಲ್ಲಿ ಭಾಳ ವಿಶ್ವಾಸದಿಂದ ವಿಶ್ವಾಸ ಗಳಿಸ್ಕೊಂಡು ಮುನ್ನಡೀತಾ ಇದ್ದೀವಿ.
ಈ ಒಂದು ಮೋದಿ ಅಲೆಯಲ್ಲಿ ಮೃಣಾಲ್ ಅವರು ಲೋಕಸಭಾ ಕ್ಷೇತ್ರ ಈ ವರ್ಷ ಸ್ಪರ್ಧೆ ಮಾಡುವುದು ಪಕ್ಷದ ಒಂದು ಒತ್ತಡಕ್ಕೆ ಮಾಡೋದು ನೀವು ಒಪ್ಕೊಂಡ್ರ ಅಥವಾ ನಿಮ್ಮ ಏನು ಸ್ವಹಿತಾಸಕ್ತಿಯಿಂದ ತೆಗೆದುಕೊಂಡ್ರ?
ನೋಡಿ, ನಾನು ಒಂದೇ ಹೇಳ್ತೀನಿ, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರ ಒಂದು ಆಸೆ, ಈ ಕಡೆ ಮೃಣಾಲ್ ಹೆಬ್ಬಾಳ್ಕರ್ ನಿಲ್ಲಬೇಕು ಬೆಳಗಾವಿಗೆ, ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ನಿಲ್ಲಬೇಕು ಅಂತ. ಮುಖಂಡರು, ಪಕ್ಷ, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ. ವಾತಾವರಣವೂ ಅಷ್ಟು ಚೆನ್ನಾಗಿದೆ. ಎಲ್ಲಿ ಒಂದು ಕ್ಷೇತ್ರದಲ್ಲಿ ನಮಗೆ ಹಿನ್ನಡೆ ಇಲ್ಲ ಇವತ್ತಿನ ದಿನದಲ್ಲಿ. ಒಂದು ಭಾಗದಲ್ಲಿ, ಒಂದು ಊರಲ್ಲೂ ಕೂಡ ಇವತ್ತು ನಮಗೆ ಕರೆದು ಕೂರಿಸಿ ಆರತಿ ಬೆಳಗ್ಗೆ ಕುಂಕುಮ ಹಚ್ಚಿ ಮನೆಗೆ ಕರೆದು ಊಟ ಹಾಕಿ ಕಳಿಸ್ತಾ ಇದ್ದಾರೆ. ಎಲ್ಲಾದರೂ ರಾಜಕಾರಣಿಗಳನ್ನು ಮನೆ ಕರೆದು ಊಟ ಮಾಡಿಸಿ ಕಳಿಸೋದನ್ನ ನೋಡಿದ್ದೀರ? ರಾತ್ರಿ ಒಂದು ಗಂಟೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಾವು ಹೋದರೂ ಕೂಡ ನೂರು ನೂರು ಜನ, ಸಾವಿರ ಗಂಟಲೆ ಜನ ಕಾಯ್ಕೊಂಡು ಕೂತ್ಕೊಳ್ತಾ ಇದ್ದಾರೆ. ಇದು ಏನು ತೋರಿಸುತ್ತೆ?
ಇದು ನಮ್ಮ ಪಕ್ಷದ ಗ್ಯಾರಂಟಿ ಇರ್ಬೋದು, ಸಿದ್ದರಾಮಯ್ಯನವ್ರ ಮೇಲೆ ಇಟ್ಟಂಥ ವಿಶ್ವಾಸ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಇಟ್ಟಂಥ ವಿಶ್ವಾಸ ಇರ್ಬೋದು.
ಪ್ರತಿ ಚುನಾವಣೆಯಲ್ಲಿ ನಿಮ್ಮ ಮೇಲೆ ವೈಯಕ್ತಿಕ ದಾಳಿಗಳಾಗುತ್ತೆ, ಅದನ್ನು ನೀವು ಈ ವರ್ಷ ಕೂಡ ನಿಮ್ಮ ಮೇಲೆ ಸಂಜಯ್ ಪಾಟೀಲ್ ಅವರು ಒಂದು ಬಹಿರಂಗ ಪ್ರಚಾರದಲ್ಲೇ ಹೇಳಿದರು. ಇದನ್ನು ಯಾವ ಥರ ನೀವು ತಗೋತಾ ಇದ್ದೀರಿ ಮತ್ತು ಜನರ ಮುಂದೆ ಹೇಗೆ ಇದನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀರಿ?
ನೋಡಿ, ಎಲೆಬಿಲ್ಲದ ನಾಲ್ಗೆ, ಮಾತನಾಡಬೇಕು ಅಂದರೆ ಏನು ಬೇಕಾದ್ ಮಾತನಾಡ್ಬೋದು, ನಾವು ಮಾತನಾಡ್ಬೋದು. ಆದರೆ ಭಾರತ ದೇಶದಲ್ಲಿ ಒಂದು ಸಂಸ್ಕೃತಿ ಇದೆ, ಮಹಿಳೆಯರಿಗೆ ಒಂದು ಲಕ್ಷ್ಮಣ ರೇಖೆ, ಒಂದು ಚೌಕಟ್ಟಂತ ಇರುತ್ತೆ. ನಾವು ಎಷ್ಟೇ ಸ್ಟ್ರಾಂಗ್ ಇರ್ಬೋದು, ಎಷ್ಟೇ ದೊಡ್ಡ ಲೀಡ್ರ್ ಆಗಬಹುದು, ಬಟ್ ನಮ್ಮ ನಾಲ್ಗೆ ಮೇಲೆ ನಮಗೆ ಹಿಡ್ತಾ ಇರಬೇಕು. ಆಮೇಲೆ ಇಂಥ ಸಂಜಯ್ ಪಾಟೀಲ್ಗಳು ಹತ್ತು ಜನ ಬಂದರೂ ಅರ್ಗಿಸ್ಕೊಳ್ಳೋವಂಥ ಶಕ್ತಿ ನನಗಿದೆ. ಸೊ ಅದಕ್ಕೆ ಅದ್ರ ಬಗ್ಗೆ ಅಥವಾ ಆ ಆ ಕ್ಷುಲ್ಲಕ ಹೇಳಿಕೆ ಬಗ್ಗೆ, ಆ ನೀಚ ಹೇಳಿಕೆ ಬಗ್ಗೆ ನಾನು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ಇದು ರಾಜಕಾರಣ, ಸಿಕ್ಕವರೆಲ್ಲ ಕಲ್ಲು ಒಗಿತಾರೆ. ಬಟ್ ಅಂಥದಕ್ಕೆ ತಲೆ ಕೆಡಿಸ್ಕೊಂಡು ಇದನ್ನು ಮಾಡಿಕೊಂಡು ನೋ ಅಂತ ನೂರು ಸಂಜಯ್ ಪಾಟೀಲ್ರು ಬಂದರು ಎದುರಿಸುವಂಥ ಶಕ್ತಿ ಆ ಭಗವಂತ ನನ್ನ ಕ್ಷೇತ್ರದ ಜನ ನನಗೆ ಕೊಟ್ಟಿದ್ದಾರೆ.
ರಾಜಕಾರಣದಲ್ಲಿ ರಾಜಕಾರಣಿಗಳಿದಾರೆ ಸೈದ್ಧಾಂತಿಕ ಅಥವಾ ಅವಕಾಶವಾದಿಗಳ. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವರು ವಿಧಾನಸಭಾ ಚುನಾವಣೆ ಬಂದಾಗ ಕಾಂಗ್ರೆಸ್ಸಿಗಿದ್ರು, ನೀವೇ ಶಾಲ ಹಾಕಿ ಬರಮಾಡ್ಕೊಂಡ್ರಿ. ಇವತ್ತು ಬಿಜೆಪಿ ಹೋಗಿದ್ದಾರೆ, ಅವರ ವಿರುದ್ಧ ನೀವೇ ಇವತ್ತು ಪ್ರಚಾರವನ್ನು ಮಾಡ್ತಾ ಇದ್ದೀರಿ. ಇದನ್ನ ಯಾವ ತರ ನೀವು ಬ್ಯಾಲೆನ್ಸಿಂಗ್ ಅಥವಾ ಯಾವ ತರ ನೋಡ್ತೀರಿ?
ನೋಡಿ, ರಾಜಕಾರಣದಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿದಂಥ ಮಾಸ್ ಲೀಡ್ರ್ಗಳು, ಬಹಳಷ್ಟು ದೇಶಕ್ಕೆ, ರಾಜ್ಯಕ್ಕೆ, ಕ್ಷೇತ್ರಕ್ಕೆ ತ್ಯಾಗ ಮಾಡಿದಂಥ ಮಾಸ್ ಲೀಡರ್ಗಳು ಎಲ್ಲಿ ಹೋಗಿ ನಿಂತರೂ ಕೂಡ ಜನ ಅವ್ರನ್ನ ದೇವ್ರಂತ ನೋಡ್ತಾರೆ. ಇವರ ಕಾಂಟ್ರಿಬ್ಯೂಷನ್ ಏನು ಅಂತ ಕೇಳ್ತಾ ಇರೋದು ನಾನು. ಫಸ್ಟ್ ಮೇನು ರಾಜ್ಯಕ್ಕಾಗಲಿ, ಸಮಾಜಕ್ಕಾಗಲಿ, ಅಥವಾ ನಮ್ಮ ಜಿಲ್ಲೆಗಾಗಲಿ, ಹೊರಗಿನವರು ಒಳಗಿನವರು that is main important. But ಇವ್ರ ಕಾಂಟ್ರಿಬ್ಯೂಷನ್ ಆಲ್ಸೋ ವೆರಿ ಇಂಪಾರ್ಟೆಂಟ್. ಇವರು ಇಲ್ಲಿ ಕರ್ಮಭೂಮಿ ಅಂತ ಹೇಳ್ತಾರಲ್ಲ, ಇದಕ್ಕಿಂತ ಮುಂಚೆ ಎರಡು ಬಾರಿ ಉಸ್ತುವಾರಿ ಸಚಿವರಾಗಿದ್ದರು. ಆ ಉಸ್ತುವಾರಿ ಸಚಿವರಾದಾಗ ಏನು ಸಹಾಯ ಮಾಡಿದ್ರು? ಈಗ ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಇದ್ದೀನಿ, ನೀವು ಹೋಗಿ ಉಡುಪಿ ಜಿಲ್ಲೆಯ ಜನರನ್ನ ಕೇಳಿ ನಾನೇನು ಮಾಡಿದ್ದೀನಿ. ಉಡುಪಿ ಜಿಲ್ಲೆಗೆ, ಉಡುಪಿ ಸಿಟಿನಲ್ಲಿ ಅಂಡರ್ ಡ್ರೈನೇಜ್ ಸಿಸ್ಟಮ್ ಇರಲಿಲ್ಲ, ಯು ಜಿ ಡಿ ಇರಲಿಲ್ಲ. ಅದನ್ನು ಮಾಡಿಸ್ಕೊಟ್ಟೆ ಮುನ್ನೂರ ಇಪ್ಪತ್ತು ಕೋಟಿದು ಮೊದಲು ಮೂರು ತಿಂಗಳ ಒಳಗಡೆ. ಮೂರು ಕೆಲಸ ದೊಡ್ಡ ದೊಡ್ಡ ವರಾಹಿದು ನೂರ ಅರವತ್ತು ಕೋಟಿದು ಮಾಡಿಸ್ಕೊಟ್ಟೆ ಕುಡಿಯೋ ನೀರಿಂದು. ಹೀಗೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ಐದು ಜನ ಎಮ್ ಎಲ್ ಎಗಳಲ್ಲಿ ಬಿ ಜೆ ಪಿ ಇದ್ದಾರೆ. ನಾನು ಹೇಳ್ಬೋದಾಗಿತ್ತಲ್ಲ ಉಡುಪಿ ಜನ ನಮಗೆ ಓಟ್ ಹಾಕಲಿಲ್ಲ, ಎಲ್ಲರೂ ಬಿ ಜೆ ಪಿ ಅಂತಂದಿದ್ದಾರೆ ಅಂತ. ಬಟ್ ನಾನು ಹಾಗೆ ಮಾಡಲಿಲ್ಲ. ನನ್ನ ಕೈಯಲ್ಲಿ ಅಧಿಕಾರ ಇದೆ, ಪ್ರಾಮಾಣಿಕವಾಗಿ ಆ ಜನರಿಗೆ ಪಕ್ಷಾತೀತವಾಗಿ ಸಹಾಯ ಮಾಡಿದ್ದೀನಿ. ಹಾಗೆ ಎರಡು ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಂಥ ಜಗದೀಶ್ ಶೆಟ್ಟರ್ ಅವ್ರು ಏನು ಮಾಡಿದರು? ಬರೀ ಮೋದಿ ಸಾಹೇಬ್ರ ಮುಖವನ್ನು ತೋರಿಸಿ ಓಟನ್ನು ಇನ್ನೂ ಕೇಳ್ತಾ ಇದ್ದಾರೆ ಒಬ್ಬ ಮಾಜಿ ಮುಖ್ಯಮಂತ್ರಿ.
Isn't it? ಒಬ್ಬ ಮಾಜಿ ಮುಖ್ಯಮಂತ್ರಿ ಒಂದು ಸ್ಟೇಟಸ್ ಇರುತ್ತೆ ರೀ, ಒಂದು ವೈಯಕ್ತಿಕ ಒಂದು ನೀವಿದ್ರೆ ಹೇಳಿಯಪ್ಪ ನನಗೆ, ನಾನು ಇದನ್ನು ಮಾಡಿದ್ದೀನಿ ಬೆಳಗಾವಿ ಜಿಲ್ಲೆಗೆ ಮುಖ್ಯಮಂತ್ರಿ ಆದಾಗ, ನನಗೆ ಇದನ್ನು ಮಾಡಿ ಅಂತ ಹೇಳ್ಬೋದಲ್ಲ.
ಅಂದ್ರೆ ವೈಯಕ್ತಿಕ ಐಡೆಂಟಿಟಿ ಜನಿಸಕ್ಕಿಲ್ವಾ?
ಈಗ ನಾನು ಹೇಳಲ್ವಾ ಉಡುಪಿಗೆ ನಾನು ಏನು ಮಾಡಿದ್ದೀನಂತ ಹೇಳಿ ಅವ್ರು ನೋಡೋಣ. ಬರೀ ಮೋದಿ ಸಾಹೇಬ್ರ ಮುಖ ತೋರಿಸಿದ್ರೆ ಸಿ ಯಾವಾಗಿದ್ರು ಹೇಳ್ತಾರೆ ಅವರು ಮಜ್ಬೂರಿ ಹೇ ಮಜ್ಬೂರಿ ಹೇ ಅಂತ. ಬಟ್ ಬೆಳಗಾಂದವ್ರಿಗೆ ಗೊತ್ತಾಗಿದೆ ಈಗ ಮಜ್ಬೂರಿ ಇಲ್ಲ, ಈಗ ಮಜ್ಬೂತ್ ಮನುಷ್ಯ ಬೇಕು ಅಂತ ನೋಡ್ತಾ ಇದ್ದಾರೆ.
ಈ ಚುನಾವಣೆಯಲ್ಲಿ ನಿಮ್ಮ ಮಗನ ಗೆಲುವಿಗೋಸ್ಕರ ಬೇರೆ ಕಡೆ ಹೋಗಿ ಪ್ರಚಾರ ಮಾಡುವುದು ಸಾಧ್ಯ ಆಗ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಆ ಒಂದು ಗಿಲ್ಟ್ ಫೀಲ್ ನಿಮ್ಗೆ ಕಾಡ್ತಾ ಇದೆಯಾ? ಜನರ ಹತ್ರ ಹೋಗಕ್ ಆಗ್ತಾ ಇಲ್ಲ, karnataka ತುಂಬಾ ಅಡ್ಡಾಡಕ್ ಆಗ್ತಾ ಇಲ್ಲ ನಿಮ್ಗೆ ಅನ್ನೋದು.
ಒಂದೊಂದು ಸೀಟು ಕೂಡ ಇದು ನನ್ನ ಮಗ ಅಂತ ವೈಯಕ್ತಿಕ ಬರೋದಿಲ್ಲ. ನಮಗೆಲ್ಲರಿಗೂ ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಅವ್ರಿಗೆ ಮಗಳನ್ನ ಗೆಲ್ಲಿಸ್ಕೊಂಡು ಬರುವಂಥ ಜವಾಬ್ದಾರಿ, ನಮಗೆಲ್ಲರಿಗೂ ಈ ಸೀಟನ್ನು ಗೆಲ್ಲಿಸ್ಕೊಂಡು ಬರುವಂಥ ಜ ಜವಾಬ್ದಾರಿ. ಇದು ಇಂಡಿವಿಜುವಾಲಿಟಿ ಬರೋದಿಲ್ಲ. ಇಲ್ಲಿ ಪಕ್ಷ ನನಗೇನು ಜವಾಬ್ದಾರಿ ಕೊಟ್ಟಿದ್ದಾನೆ ಅದನ್ನು ಮಾಡ್ತಾಯಿದ್ದೀನಿ. ನನಗೆ ಚಿಕ್ಕೋಡಿ ನೋಡ್ಕೊ ಅಂತ ಹೇಳಿದ್ರು, ಅದನ್ನು ಕೂಡ ಇದ್ರ ಜೊತೆಯಲ್ಲಿ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಸತೀಶಣ್ಣ ಕೂಡ ಈ ಕಡೆ ಬಂದು ಇದನ್ನು ನೋಡ್ತಾ ಇದ್ದಾರೆ. ಸೊ ನಮಗೆ ನಮಗೆ ಕೊಟ್ಟಂಥ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಇದ್ದೇವೆ ಹೊರತಾಗಿ ಹೊರಗಡೆ ಹೋಗಿ ಮಾಡ್ತಾ ಇದ್ದೀನಿ ಅಂತಲ್ಲ. ಪ್ರತಿಯೊಬ್ಬರಿಗೂ ಕೂಡ ನಮಗೊಂದೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ಮಾಡ್ತಾ ಇದ್ದೀವಿ.
ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಜರ್ನಿ ಒಂದೇ ದಿನಕ್ಕೆ ದಿಢೀರಂತ ಬಂದು ಇಲ್ಲಿ ಕುಂತಿದ್ದಲ್ಲ. ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಜನರ ಜೊತೆ ಎರಡು ಬಾರಿ ಸೋತರೂ ಕೂಡ ಕೈ ಬಿಡಲಿಲ್ಲ. ನಾನು ಜನರ ಜೊತೆ ಅವರ ವಿಶ್ವಾಸವನ್ನು, ಪ್ರೀತಿಯನ್ನು ಗಳಿಸ್ಲಿಕ್ಕೆ ಸ್ಟ್ರಗಲ್ ಮಾಡಿದ್ದೀನಿ. ಎರಡು ಸೋಲಿನಿಂದ ಕಂಗೆಡಲಿಲ್ಲ. ಇವತ್ತು ಅವರೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜ್ಯದಲ್ಲಿ ಒಂದು ಮಂತ್ರಿ ಸ್ಥಾನ ಸಿಕ್ಕಿದೆ. ಅದರಲ್ಲೂ ನನ್ನ ಒಂದು ಸೌಭಾಗ್ಯ, ಗೃಹಲಕ್ಷ್ಮಿಯನ್ನು ಇವತ್ತು ನಾನು ಮನೆ ಮನೆಗೆ ತಲುಪಿಸುವಂಥ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀನಿ. ತಮ್ಮೆಲ್ಲರ ಸೇವೆಯನ್ನು ಮಾಡ್ತಾಯಿದ್ದೀನಿ. ಪ್ರತಿ ತಿಂಗಳು ಚಾಚು ತಪ್ಪದ್ಲೆ ಏನಾಗುತ್ತೋ ಬಿಡುತ್ತೋ ನಂದು ಪರ್ಸ್ನಲ್ ಗೊತ್ತಿಲ್ಲ, ಬಟ್ ನಿಮಗೆ ಮಾತ್ರ ಒಂದು ಲಕ್ಷ್ಮಿಯಾಗಿ, ಮಂತ್ರಿಯಾಗಿ ಗೃಹಲಕ್ಷ್ಮಿಯನ್ನು ತಂದುಕೊಡುವಂಥ ಜವಾಬ್ದಾರಿಯನ್ನು ನಾನು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆ, ನೀವೆಲ್ಲೇ ಇದ್ದರೂ ಕೂಡ, ಯಾವ ರಾಜ್ಯದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಈ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಮತ್ತು ನನ್ನ ಮಗನಿಗೆ, ನನ್ನ ಪಕ್ಷಕ್ಕೆ ನೀವು ಆಶೀರ್ವಾದ ಮಾಡಿ ಅಂತ ಕೇಳ್ತೀನಿ.